ವೀರಭದ್ರ ದೇವರನ ಸಾನ್ನಿಧ್ಯ ಬರ್ಪುನ ಭಗವದ್ಭಕ್ತ ಮಾತೆರೆಗ್ಲ ಪ್ರಥಮತವಾದ ವಂದನೆ ಮಲ್ತೊಂದು ಇಂಥ ಈ ಆಮಂತ್ರಣ ಪತ್ರಿಕಾ ಬಿಡುಗಡೆ ಕಾರ್ಯಕ್ರಮದ ಮುಖ್ಯ ಅತಿಥಿಯಾದ ಉಳ್ಳಾಲ ಶ್ರೀ ಮಲರಾಯ ದೇವಸ್ಥಾನದ ಮುಕ್ತೇಶ್ವರರಾದ ನಮ್ಮೊಟ್ಟಿಗೆ ಉಳ್ಳರು. ಅರೇನು ಹೃತ್ಪೂರ್ವಕವಾದ ಈ ವೀರಭದ್ರ ದುರ್ಗಾ ಪರಮೇಶ್ವರದ ಆಡಳಿತ ಮಂಡಳಿ ಪರವಾದ ಅಂಚನೆ ಪದ್ಮಶಾಲಿ ಸಮಾಜದ ಪರವಾದ ಮೂರು ಸೇರಿನಂಚಿನ ಮಾತಾ ಭಗವತ್ ಭಕ್ತರ ಪರವಾದ ಸ್ವಾಗತ ಮಾಡ್ತೊಂದುಲ್ಲ. ನಮ್ಮ ಪದ್ಮಶಾಲಿ ಸಮಾಜದ ಹಿರಿಯ ಗಣ್ಯ ವ್ಯಕ್ತಿಯಾದ ನಮ್ಮೊಟ್ಟಿಗೆ ಸದಾ ಸಹ ಸಹಕಾರ ಕೊರೊಂದಿತ್ತಿನಂಚಿನ ಶ್ರೀಯುತ ಧರ್ಮ ಶೆಟ್ಟಿಗಾರ್ ಕರಂಬೈಲ್ ಸುರತ್ಕಲ್ ಮೇರ್ಲ ನಮ್ಮ ವೇದಿಕೆಗೆ ಹೋಗುವುದು ಇನ್ನೇ ಈ ಕಾರ್ಯಕ್ರಮದ ಬರ್ತದೆ ಆಮಂತ್ರಣ ಪತ್ರಿಕೆ ಬಿಡುಗಡೆ ಒಂದು ಕಾರ್ಯವನ್ನು ಯಶಸ್ವಿ ಮಂತ್ರಿ ಅರೆಗ್ಲ ಹೃತ್ಪೂರ್ವಕವಾದ ಸಮಾಜದ ಪರವಾದ ದೇವಸ್ಥಾನದ ಆಡಳಿತ ಮಂಡಳದ ಪರವಾದ ಊರ್ದ ಭಗವದ್ಭಕ್ತಿಯ ಮಾತೆರ ಪರವಾದ ಹೃತ್ಪೂರ್ವಕವಾದ ಸ್ವಾಗತ ಮಂತಂದು ಎರಡು ಅಯ್ಯಪ್ಪ ಸೇವಾ ಸಮಿತಿ ಮಂತಂದು ಶ್ರೀ ವೀರಭದ್ರನ ಸೇವೆ ಮಂತಂದು ಬರ್ತಿನ ಶ್ರೀ ಅಯ್ಯಪ್ಪ ಸೇವಾ ವೀರಭದ್ರ ಅಯ್ಯಪ್ಪ ಸೇವಾ ಸಮಿತಿದ ಒಂದು ಮುಖ್ಯ ವ್ಯಕ್ತಿ ಜಗದೀಶ್ ಗೋಲಿಯಾಡಿ ಉಳ್ಳೇರು. ಅರೆಲ್ಲ ಈ ಸಂದರ್ಭಡು ವೀರಭದ್ರ ದೇವಸ್ಥಾನ ಆಡಳಿತ ಮಂಡಳಿಯ ಪರವಾದ, ಸಮಾಜ ಬಾಂಧವರ ಪರವಾದ, ಊರ್ದ ಮಾತಾ ಸರ್ವ ಸಮಾಜದ ಪರವಾದ ಹೃತ್ಪೂರ್ವಕವಾದ ಸ್ವಾಗತ ಮಾಡ್ತಾರೆ. ಅದೇ ರೀತಿ ನಮ್ಮೊಟ್ಟಿಗೆ ಬೆರಿಸಾಯ ಅಂತಂದು ನಮ್ಮ ಮಾತಾ ಕಾರ್ಯಕ್ರಮಗಳ ಸಹಾಯ ಸಹಕಾರ ಕೊಡುವುದನ್ನ ಶ್ರೀಧರ್ ಶೆಟ್ಟಿಗಾರೆ ಮೇಲೆ ಸ್ವಾಗತ ಮಾಡ್ತಾರೆ. ಅದೇ ರೀತಿ ನಮ್ಮ ಬ್ರಹ್ಮಕಲಶೋತ್ಸವದ ಅಧ್ಯಕ್ಷರು ಅಂಚನೆ ಪದ್ರಾಡು ವರ್ಷ ಬ್ರಹ್ಮಕಲಶ ಮಂತ್ರಾಗ ಐತಲ ಅಂಜಿ ಗುರುಕರ್ಮ ವಹಿಸೊಂದು ನಮ್ಮೊಟ್ಟಿಗೆ ಸದಾ ನಮ್ಮ ಬೆರಿಸಾಯವಂಥದ್ದು ನಮ್ಮ ಸಮಾಜದ ವ್ಯಕ್ತಿಯನ್ನ ಶ್ರೀ ವಿಜಯಕುಮಾರ್ ನ್ಯಾಯವಾದಿ ನೋಟ್ರಿ ಮೇರೆಲ್ಲ ಈ ಆಡಳಿತ ಮಂಡಲದ ಪರವಾದ ಸಮಾಜದ ಪರವಾದ ಅದೇ ನಮ್ಮ ಸಮಾಜದ ಅಧ್ಯಕ್ಷರಾದ ಶ್ರೀಯುತ ಐತಪ್ಪ ಶೆಟ್ಟಿಗಾರ ನಮ್ಮೊಟ್ಟಿಗೆ ಬೆರಿಸಾಯವಂತಂದು ಈ ಸಮಾಜದ ದೇವಸ್ಥಾನದ ಅಭಿವೃದ್ಧಿಗಾದ ಅವಿರತವಾದ ಶ್ರಮ ಪಡೋದಿಲ್ಲದೆ ಶ್ರೀ ಅಯ್ಯಪ್ಪ ಶೆಟ್ಟಿಗಾರ್ ಉಳ್ಳಾಲ ಮೇರೆಲ್ಲ ಹೃತ್ಪೂರ್ವಕವಾದ ಈ ಸಭೆಗೂ ಸ್ವಾಗತ ಮಾಡ್ತಾರೆ. ಅದೇ ರೀತಿ ದೇವಸ್ಥಾನದ ಆಡಳಿತ ಮುಖ್ಯಸ್ಥರಾದ ಶ್ರೀಯುತ ಬಲ್ಮ ಮೋನಪ್ ಶೆಟ್ಟಿಗಾರ್ ಮೇರೆಲ್ಲರೂ ಅದೆಲ್ಲ ಈ ಸಂದರ್ಭಗಳು ಹೃತ್ಪೂರ್ವಕವಾದ ಸ್ವಾಗತ ಮಾಡ್ತಾರೆ. ಅದೇ ರೀತಿ ಈ ದೇವಸ್ಥಾನದ ಸಮಾಜದ ಮುಖ್ಯಸ್ಥರಾದ ಶ್ರೀಯುತ ಹರ್ಷಿತ ಶೆಟ್ಟಿಗಾರ್ ಕೋಡಿ ಮೇರೆಲ್ಲ ಈ ವೇದಿಕೆಯಲ್ಲಿ ಉಪಸ್ಥಿತರುಳ್ಳರು. ಅದೆಲ್ಲ ಹೃತ್ಪೂರ್ವಕವಾದ ಇಂಥ ಈ ಕಾರ್ಯಕ್ರಮ ಹೃತ್ಪೂರ್ವಕವಾದ ಸ್ವಾಗತ ಮಾಡ್ತಾರೆ. ಅದೇ ಬತ್ತಿನಂಚಿನ ಮಾತಾ ಭಗವದ್ಭಕ್ತರೆಲ್ಲ ಹೃತ್ಪೂರ್ವಕವಾದ ಸ್ವಾಗತ ಮಾಡಿಕೊಂಡು ಈ ಕಾರ್ಯಕ್ರಮವನ್ನು ಮುಂದುವರಿಸಿದ್ದಾರೆ. ಆಮಂತ್ರಣ ಪತ್ರಿಕೆಯ ನಮ್ಮ ಮಾತಾ ಪರಮೇಶ್ವರಿ ದೇವಸ್ಥಾನ ಉಳ್ಳಾಲ ಮುಖ್ಯ ರಸ್ತೆ ಪ್ರಧಾನ ರಸ್ತೆ ಉಳ್ಳಾಲದ ನಮ್ಮ ಈ ಬ್ರಹ್ಮಕಲಶೋತ್ಸವದ ಆಮಂತ್ರಣ ಪತ್ರಿಕೆಯ ಬಿಡುಗಡೆ ಕಾರ್ಯಕ್ರಮ ನಿತ್ಯ ಸೇರಿನಂಚಿನ ಗಣ್ಯರನ್ನ ಉಪಸ್ಥಿತಿಯಲ್ಲಿ ನೆರವೇರಿಸಿಕೊಂಡು ಮಾತೆಲ್ಲ ಈ ಸಂದರ್ಭಗಳು ಪ್ರಾರ್ಥನೆ ಮಂತೊಂದು ಈ ಕ್ಷೇತ್ರದ ಬ್ರಹ್ಮಕಲಶೋತ್ಸವ ಯಶಸ್ವಿಯಾದ ನೆರವೇರಿಸಿಕೊಂಡು ಪ್ರಾರ್ಥನೆ ಮಂತೊಂದು ಆಮಂತ್ರಣ ಪತ್ರಿಕೆ ಬಿಡುಗಡೆ.
ಕ್ಲಾಪ್ ಮಾಡಿ.
ಈ ಸಂದರ್ಭಗಳು ನಮ್ಮ ಆಮಂತ್ರಣ ಪತ್ರಿಕೆ ಬಿಡುಗಡೆ ಆಗ್ತದೆ.
ಈ ಬಿಡುಗಡೆ ಆಯಿನ ಎಂಬುದು ಮೂಲು ಸೇರಿದ ಗಣ್ಯರಾಯಿನ ಶ್ರೀ ಧನಪಾಲ್ ಶೆಟ್ಟಿಗಾರ್ ಮೇರ್ ಪಾತ್ರ ಪಾತ್ರ ವಿನಂತಿ.
ಇನಿ ನಮ್ಮ ವೀರಭದ್ರ ದುರ್ಗಾ ಪರಮೇಶ್ವರಿ ದೇವಸ್ಥಾನದ ಅಷ್ಟಬಂಧ ಬ್ರಹ್ಮಕಲಶೋತ್ಸವದ ಆಮಂತ್ರಣ ಪತ್ರಿಕೆ ಬಿಡುಗಡೆ ಮನ್ಪರೆ ನಮ್ಮ ಮಾತೆರ್ಲ ಸಮಾಜದ ಬಾಂಧವರೆಲ್ಲ ಒಟ್ಟಿಗೆ ಸೇರ್ದು ನಮ್ಮ ಇತ್ತೆ ಬಿಡುಗಡೆ ಮಂತದ್ದು. ಅಂಚಾದ್ ಪುನಗ ಈ ಕಾರ್ಯಭಾಗವು ಮಾತ ಭಕ್ತರು ಈ ಬ್ರಹ್ಮಕಲಶ ಉತ್ಸವದ ಕಾರ್ಯಭಾಗವು ಮಾತೆರ್ಲ ಒಗ್ಗಟ್ಟು ಕೆಲಸ ಮಂತದ್ದು ಭಾರಿ ವಿಜೃಂಭಣೆಡ್ ಈ ಕೆಲಸ ಆದ್ ಆ ವೀರಭದ್ರ ಸ್ವಾಮಿನಲ ಅಂಚನೆ ದುರ್ಗಾ ಪರಮೇಶ್ವರಿ ದೇವರ್ನ ಅನುಗ್ರಹ ಮಾತ್ರೆಗಳ ಉಪ್ಪೋಡು. ಅಂಚನೆ ಈ ಊರ್ದ ಮಾತ ಇತ್ತೆ ಸೇರ್ದಿನ ಗಣ್ಯ ವ್ಯಕ್ತಿನಕುಲು ಮಾತ ಉಲ್ಲೇರು ಅಕ್ಲಲ ಸಹಕಾರ ಮಾತೆರ್ನಲ ಇತ್ತಿದ್ದು. ಅಂಚನೆ ಈ ಬ್ರಹ್ಮಕಲಶ ಉತ್ಸವದ ಸಮಿತಿಲ ಅಂಚನೆ ಎಲ್ಯ ಸಮಿತಿ ಪಾಪ ಅಂಚಾದ್ ಪುನ ಅಕುಲ ಬಾರಿ ಕಷ್ಟೋಡು ಈತ್ ವರ್ಷೋಡು ಎಂಕುಲು ಎಲ್ಯ ಎಲ್ಯ ದಿಂಚ ತೋಂದಿತ್ತಿನ ಈ ಶಾಲೆ ಬಣ್ಣ ತೋಂದಿತ್ತ ಬಾರಿ ನೆಟ್ಟು ಇತ್ತಿನ ಈ ದೇವಸ್ಥಾನ. ಅಂಚಾದ್ ಪುನಗ ಆ ಶ್ರಮಟ್ ಒಂತ ಇಲ್ಲಿ ಇತ್ತಿಂಡಲ ಐಟ್ ಮಾತೆರ್ಲ ಒಗ್ಗಟ್ಟು ಆ ಪೊಂಜೋಲು ಆಂಜೋಲು ಅಂಚನೆ ವಿದೇಶಡ್ ಇತ್ತಿನಕುಲು ಮಾತ ಒಟ್ಟು ಸೇರ್ದು ಈತ್ ಒಂಜಿ ಶೋಕದ ಒಂಜಿ ಉಳ್ಳಾಲೋಡು ಒಂಜಿ ದೇವಸ್ಥಾನ ಮನ್ಪೊಡು ಐತ ಶ್ರಮ ಬಾರಿ ಮುಖ್ಯ. ಐತ ಛಲೋಡು ಬುರ್ತಿಜೇರು ಇತ್ತೆಲ. ಅಂಚಾದ್ ಪುನಗ ಎಂಕ್ಲೆಗ್ಲ ಬಾರಿ ಖುಷಿ ಆಪುಂಡು. ಅಂಚಾದ್ ಮಾತ ಮೂಲಿತ್ತಿನ ನಮ್ಮ ಗ್ರಾಮ ದೇವರನ ಸೋಮನಾಥೇಶ್ವರ ದೇವರ್ಲ ಅಂಚನೆ ಮೂಲು ಊರುಡಿತ್ತಿನ ಮಾತ ದೈವ ದೇವರನ ಒಟ್ಟಿಗೆ ಯಾನ್ ಪ್ರಾರ್ಥನೆ ದಾನೆ ಮನ್ಪುಂಡು. ನನಲ ಒಂಜಿ ಈ ಕ್ಷೇತ್ರ ಬೆಳಗೋಡು ಬೆಳಗದು ಮಾತಿರೆಗ್ಲ ಆ ಕಷ್ಟ ನಷ್ಟ ಎಂಚಿನ ಉಂಡಾಯಿನ ಮಾತ ಪರಿಹಾರ ಮನ್ಪುನ ಆ ಶಕ್ತಿ ವೀರಭದ್ರ ದೇವರಿಗ್ಲ ಅಂಚನೆ ದುರ್ಗಾ ಪರಮೇಶ್ವರಿ ದೇವರಿಗ್ಲ ಇತ್ತಿನ ಮಾತ ಕಾರ್ಯಭಾಗಗಳ ಯಾನು ಶುಭ ಕೋರೊಂದು ಎನ್ನರಡ್ಡು ಪಾತ್ರೆನು ಉಂತಾವೆ. ಅಂಚನೆ ಯಾನ್ ನಂಬಿನ ವರಾಯ ಶಕ್ತಿಯ ಮಹಾ ದುರ್ಗಿಡಲ ಅಂಚನೆ ಮಲರಾಯ ಬಂಟಡ ಯಾನು ಪ್ರಾರ್ಥನೆ ಮಂತೊಂದು ಎನ್ನರಡ್ಡು ಪಾತ್ರೆನು ಉಂತವೆ.
ಈ ಆಮಂತ್ರಣ ಪತ್ರಿಕೆ ಕಾರ್ಯಕ್ರಮದ ರಡ್ಡು ಪಾತ್ರನು ಶ್ರೀ ಜಗದೀಶ್ ದೋಡಿಯಾಡಿ ಮೇರು ಕ್ಷೇತ್ರಕ್ಕೂ ಶುಭ ಕೋರುವಂತ ವಿನಂತಿ.
ಶ್ರೀ ವೀರಭದ್ರ ದುರ್ಗಾ ಪರಮೇಶ್ವರಿ ದೇವಸ್ಥಾನ ಉಳ್ಳಾಲ. ನಮ್ಮ ಈ ದೇವಸ್ಥಾನದ ಅಷ್ಟಬಂಧ ಬ್ರಹ್ಮಕಲಶಾಭಿಷೇಕದ ಇನಿ ಮಾತಾ ಭಕ್ತಾದಿ ಬಂಧುಲೇನು ಲೆಪ್ಪೋಲೆ ಆಯ್ತಾ ಉದ್ದೀಪನದ ಲೇಸನು ಇನ್ನು ನಮ್ಮ ಈ ಪುಣ್ಯಕ್ಷೇತ್ರಡು ಮಂತದೇರು ನಮ್ಮ ಕ್ಷೇತ್ರಕ್ಕೆ ಸಂಬಂಧಪಟ್ಟಿನ ಆಡಳಿತ ವರ್ಗದಕ್ಲು ಅಂಚನೆ ಈ ಲೆಪ್ಪೋಲೇನು ಉದ್ದೀಪನ ಮಂತಿದ್ದು ಇನ್ನಿತ ಈ ಮಿತ್ತಲೇಸಿರಿತ್ತಿನ ನಮ್ಮ ಮಲ್ರಾಯ ದೇವಸ್ಥಾನ ಕ್ಷೇತ್ರದ ಪೂಜಾರಿಯನ್ನುಲ್ಲೇರು ಅಂಚನೆ ಮಿತ್ತಲೇಸಿರಿತ್ತಿನ ಮಾತಾ ಬಿನ್ನೆರೇನು ಸುರುಕಾದ ಸೊಲ್ಮೇಲ್ ಮಂತನ್ವೆ. ಅಂಚನೆ ಈ ಲೇಸು ಬೈದಿನ ಮಾತಾ ಭಕ್ತಾದಿ ಬಂಧುಲೆಗ್ಲ ಸೊಲ್ಮೇಲು.
ನಮ್ಮ ಕ್ಷೇತ್ರ ಆ ರೀತಿ ಪೂಜಾರನೆ ಪಂಡಿಲಕನೆ ಎಂಕಲು ಎಲ್ಲೆರ್ದಿಂಚ ಶಾಲೆ ಪೋನಾಗ ಒಂಜಿ ಎಲ್ಯ ಕ್ಷೇತ್ರ ಆದಿತ್ತನು. ಈ ಕ್ಷೇತ್ರದ ಸಮಿತಿ ದಕಲು ಅಂಚನೆ ಊರ್ದ ಮಾತಾ ಭಕ್ತಾದಿ ಬಂಧುಲ್ನ ಆ ಒಂಜಿ ಸೇವೆಡು ಇನಿಯೊಂಜಿ ಈ ಪೊರ್ಲಕಂಟದ ಕ್ಷೇತ್ರನ ನಿರ್ಮಾಣ ಮಂತಿದ್ದೇರೆ ಪಣಿಯರೆ ನಂಗೆ ಮಸ್ತ್ ಪೆರ್ಮೆ ಆಪುಂಡು. ಅಂಚನೆ ಎಂಕಲು ಈ ಕ್ಷೇತ್ರಡು ಎಂಕಲ್ನ ಮುತುವರ್ಜಿಡ್ ಕರಿನ ಒಂಜಿ ಮುಪ್ಪ ಮುಪ್ಪತ್ತೈದು ವರ್ಷದಿಂಚ ಅಯ್ಯಪ್ಪ ಸ್ವಾಮಿನ ಒಂಜಿ ಮಾಲೆ ಪಾರ್ದು ಈ ಪುಣ್ಯಕ್ಷೇತ್ರಡು ಶಬರಿಮಲೆ ಕ್ಷೇತ್ರಗ್ ಪೋಯರ ಮನ್ಪುನ ಒಂಜಿ ಅವಕಾಶನ ಕೊಡ್ತೇರು ಮೂಲು ಕ್ಷೇತ್ರದಕಲು. ಆ ಒಂಜಿ ಪುಣ್ಯಕ್ಷೇತ್ರಗ್ ಪೋಯರ ಎಂಕ್ಲೆಗ್ ಈ ಒಂಜಿ ಪುಣ್ಯಕ್ಷೇತ್ರಡ್ ಅವಕಾಶ ತಿಕ್ಕಿನಟ್ಟು ಎಂಕ್ಲೆ ಮಸ್ತ್ ಧನ್ಯರೇ ಅದುಲ್ಲ. ಅಂಚನೆ ಎಲ್ಲಂಜಿದ ಒಂಜಿ ಇರುವತ್ತೆನ್ಮ ತಾರೀಕಿಗೆ ನಡಪುನಂಚಿನ ಒಂಜಿ ಆ ಬ್ರಹ್ಮ ಕಲಸದ ಲೇಸ್ ಮಾತಾ ಭಕ್ತಾದಿ ಬಂಧುಲ್ನ ಒಟ್ಟು ಸೇರಿಗಡು ಅಂಚನೆ ನಮ್ಮ ಮಾಗಣದ ದೇವರು ಸೋಮನಾಥ ದೇವರು ಅಂಚನೆ ಸುರುಕಾದ ನಮ್ಮ ಅಡ್ಡಪೂರ್ಣ ದೇವರು ಮಹಾಗಣಪತಿ ದೇವರು ಅಂಚನೆ ಊರ್ದ ಮಾತಾ ದೈವ ದೇವರನ ಅನು ಅನುಗ್ರಹಡು ಈ ಒಂಜಿ ಲೇಸ್ ಎಡ್ಡೆ ಪುಡಾವಡು ಮಾತೆರ್ನಲ ಪುಗರ್ತೇನೆ ಪಡೆಪುನಂಚಿನ ಭಾಗ್ಯನು ದೇವರು ಮಾತೆರೆಗಳ ಕರುಣಿಸಡು. ಅಂಚನೆ ಊರ್ದ ಮಾತಾ ಭಕ್ತಾದಿ ಬಂಧುಲೆಗಳ ಎಡ್ಡೆಪುಣು ಕೊರಡು ಪಂಡದು ಇನ್ನೆಂಕ್ ಈ ಒಂಜಿ ಲೇಸುಗು ಲೆತ್ತದು ಪ್ರೀತಿಡು ಲೆತ್ತದು ಎನ್ನನ್ನು ಮಿತ್ತ ಲೇಸುಡು ಕುಲ್ಲಪಾದು ರಡ್ಡು ಎಡ್ಡೆಪುದ ಪಾತರ ಪಣಿಯರೆ ಅವಕಾಶ ಕೊರ್ನೆಕ್ ಮಾತೆರೆಗಳ ಸೊಲ್ಮೆಲು ಸಂದ ಒಂದು ಎನ್ನ ರಡ್ಡು ಪಾತರನ್ನು ಮುಗಿಪೆ ಸೊಲ್ಮೆಲು.
ಬ್ರಹ್ಮಕಲಶೋತ್ಸವ ಯಶಸ್ವಿಯಾದ ನೆರವೇರಲು ನಮ್ಮ ಅಯ್ಯಪ್ಪ ಸೇವಾ ಸಮಿತಿಯ ಗುರ್ಕಾರ್ಮೆಯಾದ ಶ್ರೀಯುತ ದಿಲೀಪ್ ಶುಭ ಹಾರೈಕೆಯೊಂದಿಗೆ ಅವರಿಗೆ ಹೃತ್ಪೂರ್ವಕವಾದ ಒಂದು ಧನ್ಯವಾದ. ಅದೇ ರೀತಿ ನನ್ನ ಬಿನ್ನೆಯಾಯಿನ ಶ್ರೀಧರ್ ಶೆಟ್ಟಿಗಾರ್ ಮೇರೆ ಎರಡು ಪಾತ್ರ ಪಾತ್ರ ಬಂದು ಅದೇ ರೀತಿ ಆರ್ನ ಸಹಕಾರ ಎಂಕ್ಲೆಗ್ ಯಾಪಲ ಉಂಡು ಪನ್ಪಿನ ಒಂಜಿ ಬೆರಿ ಬತ್ತದ ಒಂಜಿ ನಮ್ಮನ್ನು ಪ್ರೋತ್ಸಾಹ ಮಲ್ತೊಂದಿನ ಶ್ರೀಧರ್ ಶೆಟ್ಟಿಗಾರೆಗ್ಲ ಒಂಜಿ ಸೊಲ್ಮೆ ಸಂದಾವೊಂದು ನಾನು ನಮ್ಮ ಕ್ಷೇತ್ರದ ಬ್ರಹ್ಮಕಲಶೋತ್ಸವದ ಸಮಿತಿಯ ಅಧ್ಯಕ್ಷರಾಯಿನ ಶ್ರೀಯುತ ವಿಜಯಕುಮಾರ್ ನ್ಯಾಯವಾದಿ ಮೇರ್ಲ ಈ ಸಂದರ್ಭ ಎರಡು ಪೊರ್ಲುದ ಪಾತ್ರ ಪಾತ್ರ ಪಂಡದು ಅರಡ ವಿನಂತಿ.
ಶ್ರೀ ನಮ್ಮ ಕ್ಷೇತ್ರದ ಶ್ರೀ ವೀರಭದ್ರ ದುರ್ಗಾಪರಮೇಶ್ವರಿ ದೇವಸ್ಥಾನ ಇದರ ಅಷ್ಟಬಂಧ ಬ್ರಹ್ಮಕಲಶ ಅಭಿಷೇಕದ ಕರೆಯೋಲೆ ಆಮಂತ್ರಣ ಪತ್ರಿಕೆಯನ್ನು ಬಿಡುಗಡೆ ಕಾರ್ಯಕ್ರಮ ಕಾರ್ಯಕ್ರಮದ ಪ್ರಥಮವಾಗಿ ನಾನು ಕ್ಷೇತ್ರದ ಮಹಾಸ್ವಾಮಿಯಾದಂಥ ವೀರಭದ್ರ ಹಾಗೆ ದುರ್ಗ ದುರ್ಗಾಪರಮೇಶ್ವರಿ ಹಾಗೂ ಎಲ್ಲ ದೈವ ದೇವರುಗಳ ಆಶೀರ್ವಾದವನ್ನು ಪಡೆಯುತ್ತಾ ಹಾಗೆ ವಂದಿಸುತ್ತಾ ಈ ಕಾರ್ಯಕ್ರಮದ ವೇದಿಕೆಯಲ್ಲಿರುವಂತಹ ಇವತ್ತಿನ ಅತಿಥಿಗಳನ್ನು ಹಾಗೂ ಎಲ್ಲ ಗಣ್ಯರನ್ನು ವಂದಿಸುತ್ತಾ ಈ ಈ ಆಮಂತ್ರಣ ಬಿಡುಗಡೆಯ ಸಂದರ್ಭದಲ್ಲಿ ಏನು ಹೇಳಲಿಕ್ಕೆ ಇಷ್ಟಪಡ್ತೇನೆ ಅಂತ ಹೇಳಿದರೆ, ಈ ಹಿಂದೆ ಹನ್ನೆರಡು ವರ್ಷಗಳ ಹಿಂದೆ ಕೂಡ ನಮ್ಮ ಎಲ್ಲ ಸಮಸ್ತ ಸಮಾಜ ಬಾಂಧವರು ಆಗ ಹಾಗೂ ಎಲ್ಲ ನಮ್ಮ ಉಳ್ಳಾಲ ಕ್ಷೇತ್ರ ಇರ್ಬೋದು ಅಥವಾ ಎಲ್ಲ ಕ್ಷೇತ್ರಗಳ ಎಲ್ಲ ಕ್ಷೇತ್ರದ ಈ ಕ್ಷೇ ಉಳ್ಳಾಲ ಕ್ಷೇತ್ರದ ಎಲ್ಲ ದೇವ ದೈವರು ದೈವ ಎಲ್ಲ ಕ್ಷೇತ್ರಗಳಿಂದ ನಮಗೆ ಸ ಭಗವದ್ಭಕ್ತರು ಎಲ್ಲ ಸಹಕಾರ ಸಹಾಯದಿಂದ ಈ ಶಿಲಾಮಯವಾದ ಒಂದು ದೇವಸ್ಥಾನವನ್ನು ಕಟ್ಟಿಸಲಿಕ್ಕೆ ಮತ್ತು ಕಟ್ಟಿಸುವಂಥ ಸಹಕಾರವನ್ನು ಎಲ್ಲವನ್ನು ಕೊಟ್ಟು ಇದೊಂದು ನಿರ್ಮಾಣ ಆಗಿದೆ ಅಂತ ಹೇಳಲಿಕ್ಕೆ ಸಂತೋಷ ಪಡ್ತೇನೆ. ಅದೇ ರೀತಿ ಈಗ ಸುಮಾರು ಒಂದು ಹನ್ನೆರಡು ವರ್ಷ ಕಳೆದು ಹೋದದ್ದು ನಮಗೆ ಗೊತ್ತಾಗದಾಗೆ ಕಳೆದು ಹೋಗಿದೆ. ಆ ಸ್ವಾಮಿ ನಮಗೆ ಅಷ್ಟೊಂದು ಆಶೀರ್ವಾದವನ್ನು ಇಟ್ಟು ಆ ರೀತಿಯಲ್ಲಿ ನಡೆಸಿಕೊಂಡು ಹೋಗಿದ್ದಾರೆ. ಈಗ ಮತ್ತೊಮ್ಮೆ ಹನ್ನೆರಡು ವರ್ಷ ಕಳೆದ ಈಗ ನಾವು ಅಷ್ಟಬಂಧಕ್ಕೆ ಬ್ರಹ್ಮಕಲಶ ಅಷ್ಟಬಂಧ ಅಭಿಷೇಕಕ್ಕೆ ಬಂದಿದ್ದೇವೆ. ಆದ್ದರಿಂದ ಈ ಸಮಯ ಕೂಡ ಈ ಸಂದರ್ಭದಲ್ಲಿ ಕೂಡ ನಾನು ಇಷ್ಟೇ ಹೇಳಲಿಕ್ಕೆ ಬಯಸ್ತೇನೆ. ನಾವು ಒಂದೇ ಕುಟುಂಬದಾಗೆ ಎಲ್ಲ ನಮ್ಮ ಪದ್ಮಶಾಲಿ ಸಮಾಜ ಇರ್ಬೋದು ಅಥವಾ ನಮ್ಮ ಊರ ಎಲ್ಲ ಸಮಾಜ ಭಗವದ್ ಭಕ್ತರು ನಮ್ಮೊಂದಿಗೆ ಕೈ ಜೋಡಿಸಿ ಎಲ್ಲ ರೀತಿಯನ್ನು ಎಲ್ಲ ರೀತಿಯಲ್ಲಿ ನಮ್ಮ ಈ ಕಾರ್ಯಕ್ರಮ ನಾಡ್ದು ನಡೆಯುವಂತಹ ಕಾರ್ಯಕ್ರಮ ಬ್ರಹ್ಮಕಲಶಾಭಿಷೇಕದ ಉತ್ಸವವನ್ನು ಎಲ್ಲ ರೀತಿಯಲ್ಲಿ ನಮ್ಮೊಂದಿಗೆ ಸಹಾಯ ಸಹಕಾರವನ್ನು ಕೊಟ್ಟು ನಮ್ಮನ್ನು ಈ ದೇವ ದೇವಸ್ಥಾನದ ಈ ಈ ಬ್ರಹ್ಮಕಲಶವು ಸಂಪನ್ನಗೊಳಿಸುವಲ್ಲಿ ಯಶಸ್ವಿ ಮಾಡು ಸಂಪನ್ನಗೊಳಿಸುವಲ್ಲಿ ಮತ್ತು ಯಶಸ್ವಿಗೊಳಿಸುವಲ್ಲಿ ಸಹಾಯ ಸಹಕಾರ ನೀಡುತ್ತಾ ಮುಂದೆಯೂ ಹಾಗೆ ಸಹಕಾರ ನೀಡಬೇಕು ಅಂತ ಕೋರ್ತಾ ನನ್ನ ಎರಡು ಮಾತುಗಳನ್ನು ಮುಗಿಸ್ತೇನೆ.
ಬ್ರಹ್ಮಕಲಶೋತ್ಸವದ ಅಧ್ಯಕ್ಷರು ನಮ್ಮೊಟ್ಟಿಗೆ ಇದ್ದಿದ್ದು ಈ ವಿಜೇತನದ ಕಾರ್ಯಕ್ರಮವನ್ನು ಯಶಸ್ವಿಯಾದ ನೆರವೇರಿಸಿಕೊಂಡ ಮಾತಾ ಗಣ್ಯರೆಲ್ಲ ಹೃತ್ಪೂರ್ವಕ ಸೊಲ್ಮೆ ಸಂದಾವೊಂದು ಈ ಕಾರ್ಯಕ್ರಮ ಯಶಸ್ವಿಯಾದ ನಡಪುಡು ಪಂದ್ ಹಾರೈಕೆ ಮಲ್ತೊಂದು ನನದುಂಬತ್ತ ನಮ್ಮ ಸಮಾಜದ ಅಧ್ಯಕ್ಷರಾಯನ ಶ್ರೀಯುತ ಐತಪ್ ಶೆಟ್ಟಿಗಾರ್ ಮೇರ್ನಡು ಪಾತ್ರ ಪಾತ್ರ ಬಂದು ಆರ್ಡ.
ಆತ್ಮೀಯ ಭಗವದ್ಭಕ್ತರೇ, ಅಂಚನೆ ಉಳ್ಳಾಲ ಪದ್ಮಶಾಲಿ ಸಮಾಜ ಸೇವಾ ಸಂಘದ ಮಾತಾ ಸರ್ವ ಸದಸ್ಯರೇ, ಅಂಚನೆ ಇನಿ ಬತ್ತಿತ್ತಿನ ಮುಖ್ಯ ಅತಿಥಿಲೆ, ವೇದಿಕೆ ನಮ್ಮ ಅತಿಥಿಲೆ ಬೊಕ್ಕ ಇನಿ ನಮ್ಮ ಬ್ರಹ್ಮಕಲಶೋತ್ಸವದ ಆಮಂತ್ರಣ ಪತ್ರ ಬಿಡುಗಡೆ ಮಲ್ತಿನ ನಮ್ಮ ಉಳ್ಳಾಲ ಮಲರಾಯ ದೇವಸ್ಥಾನದ ಮುಖ್ಯ ಸೇವಕರೇ, ಅಂಚನೆ ವೇದಿಕೆ ಮಾತಾ ಗಣ್ಯರೇ, ಇಂಥ ದಿನಟು ಎಂಕಲ ಸುಮಾರು ಸಾವಿರದ ಒಂಬೈನೂರ ಎಪ್ಪತ್ನಾಲ್ಕರದ್ದು ಈ ಕ್ಷೇತ್ರದ ಅಭಿವೃದ್ಧಿಗೆ ಪ್ರಯತ್ನ ಮತ್ತಿನ ಮೂಲ ಅನೇಕ ಜನ ಉಳ್ಳೇರು. ಆಟ ಐದು ದುಮ್ಮು ಈ ಕ್ಷೇತ್ರ ಎಂತ ಎತ್ತನ ವಾ ರೀತಿ ಇತ್ತನ ಏತ ಪೂಜೆ ಪುರಸ್ಕಾರ ಆವಂತನ ಮನಂದು ಎಗಡ ಒಂಜಿ ಎರಡು ಮೂರು ಜನ ಪಂಡೇರು ನಮ್ಮ ಮೂಲ ಶಾಲೆ ಹೋವಂತನಕ್ಲು. ಆಂಡ ಆ ಆ ಪರಿಸ್ಥಿತಿದು ಎಂಕಲ ಕನ್ನ ಮನಸ್ಸಿಡ್ಲ ಈ ರೀತಿ ಆಪುನ ಪನ್ಪುನ ಒಂಜಿ ಭಾವನೆ ಎಂಕಲೆ ಇಜ್ಜಾಂಡ್. ದಾನ್ನ ಈ ಕ್ಷೇತ್ರದ ಈ ಸ್ಥಳದ ಒಂಜಿ ಮಹಿಮೆನೇ ಪಂದು ಪನುಳಿ ದಾಯೆ ಪಂಡ ಈ ಒಂಜಿ ಈ ಈ ರೀತಿಡ್ ಇತ್ಯಾಗಡ ನಮ್ಮ ಆಮಂತ್ರಣ ಪತ್ರ ಬಿಡುಗಡೆ ಮಲ್ತಿನಾರ್ ಪಂಡ್ಲಗನೆ ದಾನ್ನ ಮುಲ್ತ ಕ್ಷೇತ್ರದ ಸರ್ವಶಕ್ತಿಗಳ ಒಂಜಿ ಪ್ರಭಾವಡು ಇನಿ ಈ ರೀತಿಗೆ ನಮ್ಮ ಬೆಳಗೊಂದು ಬೈದ ಅವ ಅಕ್ಲನ ಶಕ್ತಿ ನಮ್ಮ ನಮ್ಮ ನಿಮಿತ್ತ ಮಾತ್ರ ನಮ್ಮ ಏತು ಪ್ರಯತ್ನ ಮತ್ತನಲ್ಲ ಅವು ಆಯಾಯ ಸಮಡು ವಾ ಸಮಯಡು ಆವಡು ಅವೇ ಸಮಯ ಆಪಣ ತಂದೆ ಇದನ್ನು ನಮ್ಮ ಏತು ಪ್ರಯತ್ನ ಬರಲ್ಲ ಅವು ಆಪುಜಿ. ಅಂಚ ಸಾವಿರದ ಒಂಬೈನೂರ ಎಪ್ಪತ್ನಾಲ್ಕು ಕ್ಷೇತ್ರದ ಪ್ರಥಮ ಪುನರ್ ಪ್ರತಿಷ್ಠಾ ಬ್ರಹ್ಮಕಲಶೋತ್ಸವ ಮೇ ಹದಿನೆಂಟು ಐದು ಸಾವಿರದ ಒಂಬೈನೂರ ಎಪ್ಪತ್ನಾಲ್ಕು ಆ ಸಮ್ ಸಮಯ ಸಂದರ್ಭಕ್ಕೆ ತಕ್ಕಂತೆ ಎಂಕಲ ಆ ಒಂಜಿ ಕಾರ್ಯಕ್ರಮ ಮಲ್ತ ಆಯ್ತು. ದೇವರ ತೃಪ್ತಿ ಆದ ಇನಿ ಉತ್ತರೋತ್ತರ ಅಭಿವೃದ್ಧಿ ಮಲ್ಪಲಕ ಎಂಕಲೆಗ್ ಆರ್ನ ಪ್ರೇರಣೆ ಆರ್ನ ಸಂಪೂರ್ಣ ಎಂಕಲ ಮಿತ್ತು ದಯ ಇದು ಆರು ಇತ್ತೆಗ್ಲ ವೃದ್ಧಿ ಮಲ್ತೊಂದೇ ಪೋಯರು. ಅಂಚನೆ ನನ್ನ ಎಂಕ್ಲು ಭವಿಷ್ಯ ಅಂಚನೆ ಮಂಡ ಎಂಚ ವೃದ್ಧಿ ಆವೊಂದು ಪೋಂಡ ನಿರ್ದಲ ಇತ್ತ ವೃದ್ಧಿ ಆದ ಕ್ಷೇತ್ರ ಪ್ರತಿ ಕೋಟಿಲ ಪ್ರಸಿದ್ಧಿ ಆಪಲಕ ಆ ದೇವರು ಸದಾ ಕರುಣ ಎಂಕ್ಲ ರಕ್ಷಾ ಕವಚ ತೋರ್ದು ಮಾತೆಗಳ ಈ ಕಾರ್ಯಕ್ರಮ ಭಾಗವಹಿಸರ ಅನುಗ್ರಹ ಮಲ್ಪಡ ಬಂದು ಈ ಸಮಯ ಪ್ರಾರ್ಥನೆ. ನಮ್ಮ ಬ್ರಹ್ಮ ಬ್ರಹ್ಮಕಲಶೋತ್ಸವದ ಕಾರ್ಯಕ್ರಮದ ಒಂದು ಸಂಕ್ಷಿಪ್ತ ವಿವರಣೆ ಯಾನಿತ ಓದ್ದು ಪನ್ಪೆ. ಶ್ರೀ ವೀರಭದ್ರ ದುರ್ಗಾಪರಮೇಶ್ವರಿ ದೇವಸ್ಥಾನ, ದೇವಸ್ಥಾನ ರಸ್ತೆ, ಉಳ್ಳಾಳ, ಉಳ್ಳಾಳ ತಾಲೂಕು, Mangalore, ದಕ್ಷಿಣ ಕನ್ನಡ ಜಿಲ್ಲೆ. ಆತ್ಮೀಯ ಭಗವದ್ಭಕ್ತರೇ, ಸ್ವಸ್ತಿ ಶ್ರೀ ಶೋಭಕೃತ್ ನಾಮ ಸಂವತ್ಸರದ ಮಕರ ಮಾಸ ಹದಿನಾಲ್ಕರಿಂದ ಹದಿನೇಳು ಸಲುವ ತಾರೀಕು ಇಪ್ಪತ್ತೆಂಟು ಒಂದು ಇಪ್ಪತ್ತ್ನಾಲ್ಕರ ಆದಿತ್ಯವಾರದಿಂದ ಮೂವತ್ತೊಂದು ಒಂದು ಎರಡು ಸಾವಿರದ ಇಪ್ಪತ್ತ್ನಾಲ್ಕರ ಬುಧವಾರದವರೆಗೆ Ullala Shree Veerabhadra Durgaparameshwari ಕ್ಷೇತ್ರದಲ್ಲಿ ಅಷ್ಟಬಂಧ ಬ್ರಹ್ಮಕಲಶೋತ್ಸವವು ಬ್ರಹ್ಮಶ್ರೀ ನೀಲೇಶ್ವರ ಉಚ್ಚಿಲತ್ತಾಯ ಪದ್ಮನಾಭ ತಂತ್ರಿಯವರ ನೇತೃತ್ವದಲ್ಲಿ ಜರುಗಲಿರುವುದು. ಆ ಪ್ರಯುಕ್ತ ಭಕ್ತಾಭಿಮಾನಿಗಳ ತಾವೆಲ್ಲರೂ ಕುಟುಂಬ ಸಮೇತವಾಗಿ ಶ್ರೀ ಈ ದೇವತಾ ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಮನಸಾ ಇಚ್ಛಾ ಸಹಾಯ ಸಹಕಾರಗಳನ್ನು ನೀಡಿ ಶ್ರೀ ಕ್ಷೇತ್ರದ ಸರ್ವಶಕ್ತಿಗಳ ಕೃಪಾ ಕಟಕ ಕಟಾಕ್ಷಕ್ಕೆ ಪಾತ್ರರಾಗಿ ಗಂಧ ಪ್ರಸಾದವನ್ನು ಸ್ವೀಕರಿಸುವರೇ ಅಪೇಕ್ಷಿಸುವ.
ಅಂಚನೆ ನಮ್ಮ ಮೂದಿಂತ ಕಾರ್ಯಕ್ರಮ ಅವನು ಓದು ಮನ್ಪೆ. ವೈದಿಕ ಕಾರ್ಯಕ್ರಮ ದಿನಾಂಕ ಇಪ್ಪತ್ತೆಂಟು ಒಂದು ಇಪ್ಪತ್ನಾಲ್ಕನೇ ಆದಿತ್ಯವಾರ ಬೆಳಿಗ್ಗೆ ಗಂಟೆ ಹತ್ತಕ್ಕೆ ಉಗ್ರಾಣ ಮುಹೂರ್ತ, ದೀಪ ಪ್ರಜ್ವಲನೆ. ಶ್ರೀಮತಿ ಜಲಾಕ್ಷಿ ಮತ್ತು ಲೋಕಯ್ಯ ಶೆಟ್ಟಿಗಾರ್, ಮಾಲಕರು ಭವಾನಿ ಕ್ಯಾಟರ್ಸ್, Mangalore ಉಳ್ಳಾಲ, Mangalore ಬೋಳೂರು, Mangalore. ಸಂಜೆ ಗಂಟೆ ನಾಲ್ಕಕ್ಕೆ ಹಸಿರುವಾಣಿ ಹೊರೆಕಾಣಿಕೆ ಭವ್ಯ ಮೆರವಣಿಗೆಯು ಉಳ್ಳಾಲ ಶ್ರೀ ಚುರುಂಬ ಭಗವತಿ ಕ್ಷೇತ್ರದಿಂದ ಅಭಿ ಹೊರಡುವುದು. ದಿನಾಂಕ ಇಪ್ಪತ್ತು ಒಂದು ಎರಡು ಸಾವಿರದ ಇಪ್ಪತ್ತ್ನಾಲ್ಕನೇ ಸೋಮವಾರ ಸಂಜೆ ಗಂಟೆ ಆರಕ್ಕೆ ತಂತ್ರಿಗಳ ಆಗಮನ, ಪೂರ್ಣಕುಂಭ ಸ್ವಾಗತ. ಸಂಜೆ ಗಂಟೆ ಏಳರಿಂದ ಸಾಮೂಹಿಕ ಪ್ರಾರ್ಥನೆ, ಪುಣ್ಯಾಹ, ಪ್ರಸಾದ ಶುದ್ಧಿ, ವಾಸ್ತು ರಕ್ಷೋಘ್ನ ಹೋಮ, ವಾಸ್ತುಬಲಿ, ಮಂಟಪ ಸಂಸ್ಕಾರ. ರಾತ್ರಿ ಗಂಟೆ ಒಂಬತ್ತರಿಂದ ಅನ್ನ ಸಂತರ್ಪಣೆ. ದಿನಾಂಕ ಮೂವತ್ತು ಒಂದು ಎರಡು ಸಾವಿರದ ಇಪ್ಪತ್ತ್ನಾಲ್ಕನೇ ಮಂಗಳವಾರ ಬೆಳಿಗ್ಗೆ ಗಂಟೆ ಏಳರಿಂದ ಗಣಪತಿ ಹೋಮ, ಬಿಂಬಶುದ್ಧಿ, ಕಲಶ ಪೂಜೆ, ಬಿಂಬಶುದ್ಧಿ, ಕಲಶ ಪೂ ಕಲಶಾಭಿಷೇಕ, ಪ್ರೋಕ್ತ ಹೋಮ, ಪ್ರಾಯಶ್ಚಿತ್ತ ಹೋಮ, ಶಾಂತಿ ಹೋಮ, ಹೋಮ, ಕಲಶಾಭಿಷೇಕ. ಮಧ್ಯಾಹ್ನ ಗಂಟೆ ಹನ್ನೆರಡು ಮೂವತ್ತಕ್ಕೆ ಮಧ್ಯಾಹ್ನ ಮಹಾಪೂಜೆ. ಮಧ್ಯಾಹ್ನ ಗಂಟೆ ಒಂದರಿಂದ ಅನ್ನ ಸಂತರ್ಪಣೆ. ಸಂಜೆ ಗಂಟೆ ಆರರಿಂದ ದುರ್ಗಾ ನಮಸ್ಕಾರ ಪೂಜೆ, ಕುಂಬೇಶ ಕರ್ಕರಿ ಕಲಶ ಪೂಜೆ, ಆದಿವಾಸ ಹೋಮ, ಪರಿಕಲಶ ಹೋಮ, ಬ್ರಹ್ಮಕಲಶ ಪೂಜೆ, ಕಲಶಾದಿವಾಸ. ರಾತ್ರಿ ಗಂಟೆ ಒಂಬತ್ತರಿಂದ ಅನ್ನ ಸಂತರ್ಪಣೆ. ದಿನಾಂಕ ಮೂವತ್ತೊಂದು ಒಂದು ಎರಡು ಸಾವಿರದ ಇಪ್ಪತ್ತ್ನಾಲ್ಕನೇ ಬುಧವಾರ ಬೆಳಿಗ್ಗೆ ಗಂಟೆ ಏಳರಿಂದ ಗಣಪತಿ ಹೋಮ, ತತ್ವಕಲಶ ಪೂಜೆ, ತತ್ವಹೋಮ. ಬೆಳಿಗ್ಗೆ ಗಂಟೆ ಒಂಬತ್ತು ಮೂವತ್ತೆರಡರ ಹಸ್ತ ನಕ್ಷತ್ರ ಮೀನಲಗ್ನದಲ್ಲಿ ಅಷ್ಟಬಂಧ ಲೇಪನ, ತತ್ವಕಲಶಾಭಿಷೇಕ ಮುಂದುವರಿದು ಪರಿಕಲಶಾಭಿಷೇಕ, ಬ್ರಹ್ಮಕಲಶಾಭಿಷೇಕ ಜರುಗಲಿರುವುದು. ಮಧ್ಯಾಹ್ನ ಗಂಟೆ ಹನ್ನೆರಡು ಮೂವತ್ತಕ್ಕೆ ಮಹಾಪೂಜೆ, ಪ್ರಸಾದ ವಿತರಣೆ, ಮಂತ್ರಾಕ್ಷತೆ. ಮಧ್ಯಾಹ್ನ ಗಂಟೆ ಒಂದರಿಂದ ಮಹಾ ಅನ್ನ ಸಂತರ್ಪಣೆ. ರಾತ್ರಿ ಗಂಟೆ ಏಳರಿಂದ ಅನ್ನ ಸಂತರ್ಪಣೆ. ಈ ಮಾತಾ ಕಾರ್ಯಕ್ರಮಗಳ ಹೆಚ್ಚಿನ ಸಂಖ್ಯೆಯ ಭಕ್ತಾದಿಗಳು ಬರ್ತದೆ. ಎಂಕ್ಲೆಗ್ ಅಕ್ಲ ಸಂಪೂರ್ಣ ಸಹಾಯ ಸಹಕಾರ ಕೊಡ ಬಂದು ಈ ಸಮಯ ನಿಕ್ಲ ಪ್ರಾರ್ಥನೆ ಮಾಡ್ತೊಂದಿಲ್ಲ. ಅಂಚನೆ ಸಾವಿರದ ಮುನ್ನೂರ ಎಪ್ಪತ್ನಾಲ್ಕರದ್ದು ಬತ್ತಿನ ಇನಿಮುಟ್ಟ ಒಂದು ರಡ್ನೇ ಬ್ರಹ್ಮಕಲಶ ಸುರುತ ಎಪ್ಪತ್ತ ನಾಲ್ಕು ದಿನ ಐದಕ್ಕ ಎರಡು ಸಾವಿರದ ಹನ್ನೊಂದು ಎಂಗಳ ಸಂಪೂರ್ಣ ಪುನರ್ ಪ್ರತಿಷ್ಠ ಬ್ರಹ್ಮಕಲಶ ಸಾಂಡು ಒಂದು ಆಲೆ ಕೂಡ ಮೂಜಿನ ಬ್ರಹ್ಮಕಲಶ ಒಂದುಂಡು. ಒಂದು ನಮ್ಮ ಅಷ್ಟಬಂಧ ಬ್ರಹ್ಮಕಲಶ ಅಂತ ಅವರ ಈತ ಎಪ್ಪತ್ನಾಲ್ಕರದ್ದು ಇನ್ನು ಮುಟ್ಟಲ ಏರಿಯಾ ಎಂಗ್ಲಿಗೆ ಯಾವ ರೀತಿ ಸಹಾಯ ಸಹಕಾರ ಕೊಡ್ತಾರೆ ಬಂದು ಎಂಗ್ಲಿಗೆ ಪನ್ನೆರ ಪೂಜೆ. ಅಂಚನೆ ನನಗುಲ ಮಾತೆರಲ್ಲ ಈ ಸಮಯಡು ನಿಗಳ ಪ್ರಾರ್ಥನೆ ಮಾಡ್ಕೊಂಡು ಮಂಡ ಸದಾ ಎಂಗಳ ಬರಿ ಸಹಾಯ ಉಂಟು ಎಂಗಳ ಮಲ್ಪಂಚಿನ ವಾವಂಜಿ ಕೆಲಸ ನಿಕಲ ಸಂಪೂರ್ಣ ಅನುಗ್ರಹ ಉಪ್ಪಾಡು ಬಂದು ಈ ಸಮಯ ಪ್ರಾರ್ಥನೆ ಮಾಡ್ತಂದು.
ವೇದಿಕೆ ಪೊರ್ಲುದ ಪಾತೆರ ಪಾತೆರ್ದು ಈ ಕ್ಷೇತ್ರದ ಬ್ರಹ್ಮಕಲಶೋತ್ಸವ ಯಶಸ್ವಿಯಾದ ನೆರವೇರಡು ಮಾತೆರ್ನ ಸಹಾಯ ಸಹಕಾರ ಒಪ್ಪಡು ಬಂದು ಅಭಿಲಾಷೆ ಅಂತಂದು ಇಂಥ ಈ ಕಾರ್ಯಕ್ರಮದ ಮುಕ್ತಾಯದ ಹಂತವು ಬರೋದಿಲ್ಲ. ಮತ್ತೆ ಧನ್ಯವಾದ ಸಮರ್ಪಣೆ. ಸಮಯ ಅನ್ನ ಅತ್ಯಮೂಲ್ಯ ಸಮಯ ಅವನು ನಮ್ಮೊಟ್ಟಿಗೆ ಕಳೆದರೆ ಅರಿದು ಶ್ರೀಯುತ ಶ್ರೀ ಮಲರಾಯ ವಾರಾಹಿ ಮಲರಾಯ ದೇವಸ್ಥಾನದ ಪ್ರಧಾನ ಪೂಜಾರಿನಾದ ನಮ್ಮೊಟ್ಟಿಗೆ ಇದು ಇಂಥ ಈ ಕಾರ್ಯಕ್ರಮ ಯಶಸ್ವಿಯಾದ ಮಂತು ಕೊಡ್ತೇವೆ. ಅರಿಗುಲ ಅರ್ನ ಸಮಾಜಗಳ ಅಂಚನೆ ಊರ್ದ ಮಾದ ಭಗವತ್ತರಿಗಳ ಎಡ್ಡೆ ಅನುಗ್ರಹ ತಿಕ್ಕಡು ಬಂದದ್ದು ಪ್ರಾರ್ಥನೆ ಮಂತದ್ದು ನಮ್ಮ ಈ ಉದ್ದೀಪನ ಕಾರ್ಯಕ್ರಮವನ್ನು ಯಶಸ್ವಿ ಮಂತು ಕೊರಿಯರು. ಅರಿಗ ಈ ಸಂದರ್ಭಗಳು ಸಮಾಜದ ಅಂಚನೆ ಬ್ರಹ್ಮಕಲಶೋತ್ಸವದ ಅಂಚನೆ ಆಡಳಿತ ಮಂಡಳದ ಪರವಾದ ಹೃತ್ಪೂರ್ವಕ ಧನ್ಯವಾದನು ಸಮರ್ಪಣೆ ಮಂತಂದು.